ನಮಸ್ಕಾರ, Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಗಸಗಸೆ ಎಳ್ಳು ಹಾಲು ಹಾಕಿ ಮಾಡಿರೋಂಥ ಪಾಯಸ. ತುಂಬ ಚೆನ್ನಾಗಿರ್ತೈತೆ ಇದು. ಈ ಬೇಸಿಗೆ ಕಾಲದೊಳಗೆ ಕುಡಿಯೋದ್ರಿಂದ ನಾವು ಸುಸ್ತಾಗಿರ್ತೀವಿ ಮತ್ತು ಶಕ್ತಿ ಕಮ್ಮಿ ಆಗಿರ್ತೈತೆ. ಹಾಗಾಗಿ ಇಂಥದ್ದೆಲ್ಲ ಕುಡಿಯೋದ್ರಿಂದ ತುಂಬ ತಾಕತ್ತು ಬರ್ತೈತೆ. ಮತ್ತು ಅಷ್ಟೇ ನಮಗೆ ಮಕ್ಳಿಗೂ ಅಷ್ಟೇ ಕೊಡೋದ್ರಿಂದ ಅವರು ಖುಷಿ ಖುಷಿಯಾಗಿ ಹಾಲು ಕುಡಿಯೋಲ್ಲ ಅಂಥವ್ರಿಗೆಲ್ಲ ಇದು ಕೊಡ್ಬೋದು. ಇದು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಎಳ್ಳು ನಾಲ್ಕು ಸ್ಪೂನು, ಗಸಗಸೆ ನಾಲ್ಕು ಸ್ಪೂನು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಗೋಡಂಬಿ ತೊಗೊಂಡಿದ್ದೀನಿ ಕಾಲು ಬಟ್ಲು, ಬಾದಾಮಿ ತೊಗೊಂಡಿದ್ದೀನಿ ಕಾಲು ಬಟ್ಲು, ಅರ್ಧ ಲೀಟ್ರ್ ಹಾಲು, ಒಂದು ಇಡೀ ಬೆಲ್ಲ, ಅರ್ಧ ತೆಂಗಿನಕಾಯಿ ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರು ಮತ್ತು ತುಪ್ಪ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಳ್ಳೋಣ. ಇದು ಫಸ್ಟು ಬಿಸಿಗೆ ಇಟ್ಕೊಂಬಿಡ್ತೀನಿ. ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಕಾಯಿ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣದಾಗಿ. ಈ ಥರ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ. ಅದಕ್ಕೇ ಬಾದಾಮಿ ಹಾಕ್ಕೊಂಬಿಡ್ತೀನಿ, ಗೋಡಂಬಿ ಹಾಕಿ ಗೋಡಂಬಿ ಹಾಕ್ಕೊಂಬಿಡ್ತೀನಿ. ಮತ್ತು ಗಸಗಸೆನೂ ಎಳ್ಳು ಅದನ್ನು ಹಾಕ್ಕೊಂಬಿಡ್ತೀನಿ. ಇದು ತೀರ ನುಣ್ಣಗೆ ರುಬ್ಕೊಳ್ಳೋಣ. ಫಸ್ಟು ಒಂದು ಸತಿ ರುಬ್ಕೊಳ್ಳೋಣ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊಂಬಿಡೋಣ. ನೋಡಿ, ತೀರಾ ನೈಸಾಗಿ ರುಬ್ಕೊಂಡಿದ್ದೀನಿ. ಬನ್ನಿ ಗ್ಯಾಸ್ ಹತ್ರ ಹೋಗೋಣ. ನೋಡಿ, ಹಾಲು ಹಾಲು ಬಿಸಿಯಾಗಿದೆ. ಒಂದು ಲೋಟ ಹಾಲಷ್ಟು ನಾನು ತೆಗೆದುಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಬಿಡೋಣ. ಮಿಕ್ಸ್ ಮಾಡೋಣ. ಈ ಹದ ಇರಲಿ ನೋಡಿ, ಈ ಥರ ಈ ಹದಕ್ಕಿರಲಿ. ಈಗ ಇದು ಚೆನ್ನಾಗಿ ಕುದೀತಾ ಇರಲಿ. ಅರ್ಧ ಲೀಟ್ರೊಳಗೆ ನಾನು ಒಂದು ಲೋಟ ಹಾಲಷ್ಟು ತೆಗೆದಿಟ್ಕೊಂಡಿದ್ದೀನಿ. ಬೆಲ್ಲ ನಾನು ಈ ಥರ ತುರ್ಕೊಂಬಿಡ್ತೀನಿ. ಗಟ್ಟಿ ಬೆಲ್ಲ ಅಲ್ವಾ, ಈ ಥರ ತುರ್ಕೊಂಬಿಡ್ತೀನಿ. ನೋಡಿ, ಎಲ್ಲ ತುರ್ಕೊಂಡಿದ್ದೀನಿ. ನೋಡಿ, ಹೋಗ್ತಾ ಇದೆ. ಗ್ಯಾಸ್ ಕಡಿಮೆ ಮಾಡ್ಕೊಳ್ಳೋಣ. ಇದಕ್ಕೆ ಬೆಲ್ಲ ಹಾಕ್ಕೊಂಬಿಡ್ತೀನಿ. ನೋಡ್ಕೊಳ್ಳೋಣ, ಸಿಹಿ ಬೇಕಂದರೆ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಬೇಡ. ಒಂದು ಇಡೀ ಬೆಲ್ಲ ತೊಗೊಂಡಿದ್ದೀನಿ ನಾನು.
ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊತೀನಿ. ಏನಪ್ಪ ಬೆಳ್ಳಗಿದೆ ಅಂದ್ಕೊಬೇಡಿ, ಇದು ಗಸಗಸೆ ಮತ್ತು ಎಳ್ಳು ಇದೆಲ್ಲ ಹಾಕಿರೋದ್ರಿಂದ, ಬಾದಾಮಿ ಗೋಡಂಬಿ ಇದೆಲ್ಲ ಹಾಕಿರೋದ್ರಿಂದ ಹೀಗೆ ಇರ್ತಿತ್ತಿದು. ತುಂಬ ಚೆನ್ನಾಗಿರ್ತೈತೆ. ಬೇಸಿಗೆ ಕಾಲಕ್ಕೆ ಮಾಡ್ಕೊಂಡು ಕುಡಿಯುವಂಥ ಹಾಲಿದು. ಸ್ವಲ್ಪ ಕುದಿಬೇಕು ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಕಡೆ ಒಂದು ಒಗ್ಗರಣೆ ಹಾಕ್ಕೊಂಬಿಡೋಣ. ಗ್ಯಾಸ್ ಹಚ್ಚಿ ನಾನು ಒಗ್ಗರಣೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಬಿಡೋಣ. ಎರಡು ಸ್ಪೂನ್ ಹಾಕಿದ್ದೀನಿ. ಗೋಡಂಬಿ ದ್ರಾಕ್ಷಿ ಎರಡು ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗೆ ಫ್ರೈ ಆಗಿದೆ. ಈಗ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಲೋಟಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ಆ ಗಸಗಸೆ, ಎಳ್ಳು ಇದೆಲ್ಲ ತುಂಬ ಚೆನ್ನಾಗಿ ಬಾಯಿಗೆ ಸಿಗ್ತೈತೆ. ತೆಂಗಿನಕಾಯಿ ಎಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬಿಸಿ ಬಿಸಿ ಇದು ಚಳಿಗಾಲದೊಳಗೂ ಕುಡಿಬೋದು, ಬೇಸಿಗೆ ಕಾಲದೊಳಗೂ ಕುಡಿಬೋದು. ನೋಡಿದ್ರಲ್ಲ ಗಸಗಸೆ ಎಳ್ಳು ಹಾಕಿರೋದು ಹಾಲಿನ ಪಾಯಸ ಯಾವ ರೀತಿ ಮಾಡೋದು. ಬೇಸಿಗೆ ಕಾಲಕ್ಕಾಗಲಿ ಚಳಿಗಾಗಲಿ ಚಳಿಗಾಲಕ್ಕಾಗಲಿ ಇದು ಕುಡಿಯೋದ್ರಿಂದ ಅಷ್ಟೇ ತಾಕತ್ತು ಇರ್ತೈತೆ, ಅಷ್ಟೇ ಚೆನ್ನಾಗಿರ್ತೈತೆ. ಇದು ಮಕ್ಕಳು ಹಾಗೂ ದೊಡ್ಡವ್ರಿಗೆ ಎಲ್ಲರೂ ಕುಡಿಬೋದು. ಇದು ತುಂಬ ಚೆನ್ನಾಗಿರ್ತೈತೆ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.